Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಸಿರ್ಸಿಯಲ್ಲಿರೋ ಒಂದು ಆಶ್ರಮಕ್ಕೆ ಬಂದಿದ್ದೀವಿ. ಸೊ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಆಶ್ರಮದಲ್ಲಿ ಇಷ್ಟು ದೊಡ್ಡದಾಗಿದೆ, ಸುತ್ತಲೂ ಜಾಗ, ಪ್ಲೇಸ್ ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಎಲ್ಲ ಫುಲ್ ಗ್ರೀನರಿ ಇದೆ. ತುಂಬ ಖುಷಿ ಆಯಿತು ಬಂದು. ಎಂಟ್ರೆನ್ಸ್ ಈ ಥರ ಇದೆ.
ಆಶ್ರಮ ಹೇಗಿದೆ ಅಂತ ನೋಡೋಣ ಅಂತ ಹೋದ್ವಿ. ಹಾಗೆಯೇ ಸುಮಾರು ಬಟ್ಟೆಗಳೆಲ್ಲ ಇದ್ವು, ಅಂದರೆ ಯೂಸ್ ಮಾಡದಿರುವಂತಹ ಬಟ್ಟೆಗಳು ಮತ್ತು ಒಂದು ಸಲ ಅಥವಾ ಎರಡು ಸಲ ಯೂಸ್ ಮಾಡಿರುವಂತಹ ಬಟ್ಟೆಗಳೆಲ್ಲ ಇದ್ವು ಅಲ್ಲಿ ವೃದ್ಧಾಶ್ರಮದಲ್ಲಿ. ಸೊ ಹಿರಿಯರೆಲ್ಲ ಇರ್ತಾರಲ್ವ, ಅವ್ರು ಅಟ್ಲೀಸ್ಟ್ ಯೂಸ್ ಮಾಡ್ಕೊಳ್ಳಿ ಅಂತ ತೊಗೊಂಡೋಗಿದ್ವಿ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಪ್ರೇಟ್ ಇದೆ. ಒಳಗೆ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಆರಾಮಿದ್ರಿ? ಹಾಂ, ಊಟ ಆಯ್ತಾ? ಎಲ್ಲರಿಗೂ ಈ ಥರ ಬೆಡ್ ಏನಲ್ಲ ನೋಡಿ, ಕ್ಲೀನ್ ಆಗಿದೆ ಇದು. ನೋಡು ಕಾಶು, ಹಾಯ್ ಮಾಡೋರಿಗೆ. ಹಾ, ಅಜ್ಜಿ ಹೆಸರು, ನಿನ್ನ ಹೆಸರೇನು ಕೇಳ್ತಾರೆ? ಕಾಶು ಏನು? ಕಾಶು ಮಗ.
ಇಲ್ಲಿ ನೋಡಿ, ಪುನೀತ್ ರಾಜ್ಕುಮಾರ್ ಸರ್ದು ಇದು ಹಾಕಿದ್ದಾರೆ ಫೋಟೋ. ಈ ಆಶ್ರಮದ ಹೆಸರು BB Fatima Charitable Trust ಅಂತ. ನನಗೆ ಇಲ್ಲಿ ಸಿದ್ಧಿ ವಿನಾಯಕನನ್ನು ನೋಡಿ ತುಂಬ ಖುಷಿ ಆಯಿತು. ನಾವು ಎಷ್ಟೋ ಒಂದ್ಸಲ ಆ ಧರ್ಮ ಈ ಧರ್ಮ ಅಂತ ಇರ್ತೀವಿ, ಬಟ್ ಈ ಥರ ನೋಡಿದಾಗ ಏನೋ ಒಂಥರ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಇಲ್ಲಿ ಏನಾದರೂ ತೊಂದರೆ ಆದರೆ ಈ ಜಾದವರಿಗೆ, ಅಂದರೆ ವೃದ್ಧಾಶ್ರಮದಲ್ಲಿರುವವರಿಗೆ, ಸೊ ಆಂಬ್ಯುಲೆನ್ಸ್ ಎಲ್ಲ ಇದೆ. ಇವರು ಟೀಚರು, ಆ್ಯಕ್ಚುಲಿ ಅಂಗನವಾಡಿ ಟೀಚರು. ಸೊ ಇವರು ಮತ್ತು ಇವ್ರ ತಮ್ಮ ಸೇರಿ ನಡೆಸ್ತಾ ಇರೋದು. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು, ಹೊಸದಾಗಿ ರೂಮ್ಗಳನ್ನು ಮಾಡಿದ್ದಾರೆ. ಔಟ್ಸೈಡಿಂದ ಬರೋರು ಕೂಡ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಸ್ಟೇ ಮಾಡ್ಬೋದು. ಒಂದಿನಕ್ಕೆ 3000 ರುಪೀಸ್, ಅಂದರೆ 24 ಅವರ್ಸ್ಗೆ ಡಬಲ್ ರೂಮ್ ಇರೋದು. ಹಾಗೆಯೇ ಸಿಂಗಲ್ ರೂಮ್ ಇರೋದು 1500 ರುಪೀಸ್ ಅಂತೆ. ಸೊ ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದೇನು ಇದು ಮಾಡೋದಾ? ಹಾಂ, ಚೆನ್ನಾಗಿದೆ.
ಹಾಗೆಯೇ ಇದು ಇಲ್ಲಿನ ಕಿಚನ್ ರೂಮ್. ನಾವು ತಗೊಂಡೋಗಿದ್ದ ಬಟ್ಟೆಗಳನ್ನು ತುಂಬ ಖುಷಿಯಿಂದ ತಗೊಂಡ್ರು. ನಮಗೂ ಕೂಡ ತುಂಬ ಖುಷಿ ಆಯಿತು. ಏನೋ ಒಂಥರ ಹೆಲ್ಪ್ ಅನ್ಸಲ್ಲ, ಬಟ್ ಅವ್ರ ಅವಶ್ಯಕತೆಗೆ ಅಂದರೆ ನೀಡಿದ್ದವರಿಗೆ ನಾವು ಕೊಟ್ಟಂಗೆ ಆಯಿತು. ಹಾಗೆಯೇ ನಾನು ಅದ್ಯಾವುದು ವಿಡಿಯೋನ ಮಾಡ್ಕೊಂಡಿಲ್ಲ.
ಮದುವೆ ಹಾಲೆಲ್ಲ ಇದೆ ನೋಡಿ, ಈ ಥರ ಇದೆ ಸುತ್ತಲೂ.
ಇನ್ನೊಂದೇನೆಂದರೆ, ಈ ಆಶ್ರಮವನ್ನು ನಡೆಸ್ತಿರುವಂತಹ ಟೀಚರು ಪಾಪ ತುಂಬ ಪ್ರೀತಿಯಿಂದ ಎಲ್ಲವನ್ನ ತೋರಿಸಿದ್ರು, ಸ್ವಲ್ಪನೂ ಕೂಡ ಬೇಜಾರು ಮಾಡ್ಕೊಂಡಿಲ್ಲ. ಸೊ ನಮಗಂತೂ ತುಂಬ ಖುಷಿ ಆಯಿತು.
ಆಶ್ರಮದಲ್ಲಿ ಅಡುಗೆ ಎಲ್ಲ ಇಲ್ಲಿ ಮಾಡ್ತಾರೆ, ಆ ರೂಮ್ ತೋರಿಸ್ತೀನಿ. ಆಮೇಲೆ ಕೆಲವೊಂದು ಸಲ ಹೊರಗಡೆಯಿಂದ ತರಿಸ್ತಾರಲ್ವ, ಆವಾಗ ಇಲ್ಲಿ ಊಟ ಬಡಿಸ್ತಾರೆ, ತೋರಿಸ್ತೀನಿ ನೋಡಿ. ಈ ಕಡೆ ಇಲ್ಲಿ ವೆಜ್ಜು ನಾನ್ ವೆಜ್ ಎಲ್ಲ ಈ ಕಡೆ ತಂದಿರ್ತಾರೆ. ಸೊ
ನಾವು ಜಸ್ಟ್ ಆಶ್ರಮ ನೋಡಿಕೊಂಡು ಬಟ್ಟೆ ಕೊಟ್ಬರೋಣ ಅಂತ ಹೋದ್ವಿ. ಹಾಗಾಗಿ ಅಷ್ಟು ಡೀಟೇಲ್ಡಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೇನಾದರೂ ಜಾಸ್ತಿಯಾಗಿ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದ್ಸಲ ವಿಡಿಯೋನ ಮಾಡ್ತೀನಿ.
ಇದು ನಾವು ಬಂದಾಗ ಇವಾಗ ಟೈಮ್ 6:30 ಆಗಿದೆ. ಹಾಗಾಗಿ ಎಲ್ಲ ಕಡೆ ಲೈಟೆಲ್ಲ ಆಫ್ ಮಾಡಿದ್ದಾರೆ, ಅಷ್ಟು ಕರೆಕ್ಟಾಗಿ ಕಾಣಿಸೋಕ್ಕಾಗ್ತಿಲ್ಲ. ಇನ್ನೊಂದ್ಸಲ ಯಾವಾಗಾದ್ರೂ ಬಂದಾಗ ನಾನು ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಇಲ್ಲಿ ನೋಡಿದರೆ ನಾವು ಕೆಲವೊಂದ್ಸಲ ಆ ಧರ್ಮ ಈ ಧರ್ಮ ಅಂತಿರ್ತೀವಲ್ವ, ಸೊ ಅದೆಲ್ಲ ಮರ್ತೋಗ್ಬಿಡತ್ತೆ. ಲಾಸ್ಟಿಗೆ ಮನುಷ್ಯತ್ವ ಅಂತಾರಲ್ವ, ಸೊ ಮಾನವೀಯತೆ ಅದೊಂದೇ ನೆನಪಾಗುತ್ತೆ. ಸೊ
ಆಶ್ರಮದಿಂದ ಸ್ವಲ್ಪ ಮುಂದೆ ಹೋದರೆ ಮರದ ಮೇಲೆ ಮಾರುತಿ ಅಂದರೆ ಆಂಜನೇಯ ಇದೆ. ಸೊ ಅದು ಈ ರೀತಿಯಾಗಿದೆ. ಅದನ್ನು ನೋಡಿಕೊಂಡು ದೇವರಿಗೆ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.